ಎಲ್ಲರೂ ನೋಡಕ್ ಬಂದರು ಆ ಕಣ್ಣಿಗೆ ಒಂದ್ ಅರ್ಧ ಇದಾಕತಿ ಅಂತ ಬೆದರ್ ಮಾಡು ಬೆದರ್ ಮಾಡು ಅಂತ ಅಂದ್ರೆ
ಬೆದರ್ಗೊಂಬೆ ಮಾಡಿಡ್ಬೇಕು ಅಂತ.
ಹೌದು ಹೌದು, ಅದ್ ಕರೆ.
ಅಂದ್ರೆ ಕಣ್ ದೃಷ್ಟಿ ಆಗ್ಬಿಡ್ತದೆ.
ಕಣ್ಣು ದೃಷ್ಟಿ ಆಗುತ್ತೆ ಅಂತ ಬೆದರ್ಗೊಂಬಿ ಮಾಡು ಅಂತಂದು ಸುಮಾರು ಜನ ಹೇಳಿದ್ರು. ಖರ್ಚು ಕಡಿಮೆ ಐತಿ, ಆದಾಯ ಜಾಸ್ತಿ ಐತಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ ಅಷ್ಟೇ.
ಖರ್ಚು ಕಡಿಮೆ ಐತೆ, ಆದಾಯ ಚೆನ್ನಾಗಿದೆ.
ಚೆನ್ನಾಗಿ.
ನಮ್ಮ ಹೆಸರು ರಾಮು ಅಂತ ಹೇಳ್ಬಿಟ್ಟು ನಾವು ಮಾರ್ಸ್ಕೇರ್ ಇಂಡಿಯಾ ಪ್ರೈವೇಟ್ ಕಂಪನಿಯಿಂದ ಬಂದಿರೋದು. ನಾವು ಇಲ್ಲಿ ಶುಂಠಿ ಬೆಳೀತಾ ಇರೋಂಥ ರೈತರ ಪ್ಲಾಟಿಗೆ ಬಂದಿದ್ದೀವಿ. ಇವರು ನೀರ್ಗಂಟೆ ಅಶೋಕಪ್ಪ ಅಂತಂದು ಹೇಳ್ಬಿಟ್ಟು, ಮತ್ತಿಕೋಟೆ ಗ್ರಾಮ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಈ ಪ್ಲಾಟಿಗೆ ನಮ್ಮ ವಿಕ್ರಾಂತ್ ಕಿಟ್ಟು ಯೂಸ್ ಉಪಯೋಗಿಸಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಅಭಿಪ್ರಾಯ ತಿಳ್ಕೊಳ್ಳೋಣ, ಪ್ಲಾಟ್ ಟೆಸ್ಟಿಂಗ್ ಎಲ್ಲ ಮಾಡ್ಕೊಳ ಅಂತ ಬಂದಿದ್ದೀವಿ. ಸರ್, ನಿಮ್ಮ ಹೆಸರು ಎಲ್ಲ ಊರು ಪರಿಚಯ ಮಾಡ್ಕೊಳ್ಳಿ.
ಹೆಸರು ಅಶೋಕಪ್ಪ ಅಂತ ಸರ್.
ಮತ್ತಿಕೋಟೆ ಗ್ರಾಮ.
ಮತ್ತಿಕೋಟೆ ಗ್ರಾಮ, ಅಶೋಕಪ್ಪ ಅಂತ. ನಮ್ಮ ಹೆಸರು ಅಡ್ಡ ಹೆಸರು ನೀರ್ಗಂಟೆ ಅಂತ.
ಶಿಕಾರಿಪುರ ತಾಲೂಕು.
ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇದು ನಾವು ಪ್ಲಾಟ್ ಮಾಡಿರೋದು 1.25 ಎಕರೆ ಐತೆ ಸರ್. ಇವರು ಪ್ಲಾಟಿಗೆ ಬಂದು ಹನುಮಂತಪ್ಪರ್ ಬಂದು ನಮಗೆ ಈ ಇದನ್ನ ಹಾಕಿದ್ರೆ, ಈ ಕಿಟ್ ಹಾಕಿದ್ರೆ ನಿಮ್ ಶುಂಠಿ ಒಳ್ಳೆ ಚೆನ್ನಾಗ್ ಬರ್ತೈತಿ ಅಂತಂದ್ ಹೇಳಿದ್ರು.
ಈ ಕಿಟ್ ಹಾಕಿ
ಆಮೇಲೆ ನಾವು ನೆಗ್ಲೆಕ್ಟ್ ಮಾಡಿದ್ವಿ, ಹಾಕ್ಲಾರ್ದ ನಾವು ಹೆಂಗೋ ಏನೋ ಅಂತಂದು. ಆಮೇಲೆ ನೋಡೋಣ ಅಂತಂದು ಹಾಕಿದ್ವಿ, ಪರವಾಗಿಲ್ಲ ಚೆನ್ನಾಗ್ ಬಂದೈತಿ. ಆದ್ರೂ ಅವ್ರು ಹೇಳಿದ್ದು ಎರಡು ಹಾಕ್ಲಿ ಅಂದ್ರೆ ಒಂದೇ ಹಾಕಿದೀವಿ. ಈ ತರ ನಮ್ ಮಸ್ ಫಸಲು ಇದೆ.
ನೋಡ್ರಿ, ಎಲ್ಲ ನೀವು ಗಡ್ಡೆ ಈಗ ಕಿತ್ರು ಈಗ 1 ಕೆಜಿ 3/4 ಕೆಜಿ ಗಡ್ಡೆ ಇಟ್ಟಿದ್ದೀಗ.
ಅದ.
ಸಾಮಾನ್ಯ ಗಡ್ಡೆ ಇಲ್ಲ ಇದು ನೋಡಿದೆ.
ಹೌದು ಸರ್.
ನೀವು ಇದಕ್ಕೆ ಏನಿಲ್ಲ, ಇನ್ನೊಂದ್ ಟೈಮ್ ಹಾಕ್ಬಿಡ್ರಿ ನೀವು, ಬಹಳ ಚೆನ್ನಾಗತ್ತೆ. ನೀವು ಅದೊಂದಿದೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿನೇ ಐತಿ ಈಗ ನೋಡ್ರಿ, ಚೆನ್ನಾಗಿದೆ ನೋಡ್ರಿ ಇಲ್ಲಿ.
ಆಯ್ತು ಆಯ್ತು ಸರ್.
ನೋಡಿದ್ರಾ ನೋಡಿ, ಮರಿಗಳು ಇನ್ನೂ ಎಷ್ಟು ಬರ್ತೈತೆ ನೋಡ್ರಿ ಇಲ್ಲಿ.
ಇದು ಮರಿಗಳು ಮರಿ ಮಗ್ಗೋದು ಒಳ್ಳೆ ಚೆನ್ನಾಗ್ ಬಂದ ಸರ್.
ಚೆನ್ನಾಗ್ ಬಂದೈತೆ.
ಚೆನ್ನಾಗ್ ಬಂದೈತಿ. ರೋಗದ್ದು ಒಂದ್ ಸ್ವಲ್ಪ ಆದ್ರೂ ಕಂಟ್ರೋಲ್ ಇದೆ. ಆದ್ರೆ ಈ ಮಳಿಗಾಲ, ಈ ಸರಿ ಮಳಿಗಾಲ ನೋಡಿದ್ರೆ ಈ ನಮೂನಿ ಇರಬಾರ್ದಾಗಿತ್ತು.
ಹೌದು,
ಆದ್ರೂ ಪರವಾಗಿಲ್ಲ, ಇದ್ದಿದ್ರಾಗ ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗೈತೆ. ಈಗ ಇದನ್ನ 1.25 ಎಕರೆಗೆ ಇಳುವರಿ ಕೂಡ ಎಲ್ಲ ಚೆನ್ನಾಗ್ ಬರುವಂತ ನಿರೀಕ್ಷೆ ಐತೆ ಸರ್ ಅದು?
ಪರವಾಗಿಲ್ಲ ಸರ್, ನಾವು ನೋಡಿರೋ ಪ್ರಕಾರ ಒಂದು 300 ಚೀಲ ಬರ್ಬೋದು ಅಂತ ಒಂದು ಅಂದಾಜಿದೆ.
ಅಂದಾಜು ಐತೆ. ಈಗ ನಿಮ್ಮ ಏರಿಯಾದಲ್ಲಿ ಕೂಡ ಈ ನಮ್ದು ಈ ಕಿಟ್ ಬಹಳ ಜನ ಉಪಯೋಗಿಸಿದಾರಲ್ಲ ಕೂಡ?
ಹೌದು ಸರ್, ಬಹಳ ಜನ ಅಂದ್ರೆ ಸುಮಾರು ಒಂದು 10-12 ಜನ ಉಪಯೋಗಿಸಿದ್ದಾರೆ ಸರ್.
ಉಪಯೋಗಿಸಿದ್ದಾರೆ. ಈಗ ಈ ಉಪಯೋಗಿಸಿರೋ ರೈತರೆಲ್ಲ ಕೂಡ ಇಳುವರಿ ಎಲ್ಲ ಕೂಡ ಈ ಶುಂಠಿ ಪ್ಲಾಟ್ ಎಲ್ಲ ಚೆನ್ನಾಗದಾವ ಅಂತ ಚೆನ್ನಾಗದಾವ.
ಚೆನ್ನಾಗಿ.
ಓಕೆ ಓಕೆ. ಈಗ ನಮ್ಮ ರೈತರಿಗೆ ಈ ಕಿಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ನೀವು ಅದನ್ನ?
ಕಿಟ್ ಹಾಕಿದ್ರೆ ಪರವಾಗಿಲ್ಲ ಅಂತ. ಯಾಕಂದ್ರೆ ಇದು ಆರ್ಗಾನಿಕ್ ಇರೋದ್ ಕಡೆಯಿಂದ ಖರ್ಚು ಕಡಿಮೆ ಐತಿ, ಆದಾಯ ಜಾಸ್ತಿ ಐತಿ ಅಂತ ಅಷ್ಟೇ.
ಖರ್ಚು ಕಡಿಮೆ ಐತೆ, ಆದಾಯ ಚೆನ್ನಾಗೈತೆ.
ಚೆನ್ನಾಗಿ.
ಬಹಳ ಕಡಿಮೆ ಖರ್ಚಲ್ಲ ನಿಮಗೆ ಒಳ್ಳೆ
ಒಳ್ಳೆ ಇಳುವರಿ ಬರುತ್ತೆ ಅಂತ ನಮ್ಮ ಹಂಗೆ ಅನುಭವ ಅಂತ ನಾವು ಹೇಳ್ತಾ ಇರ್ತೀವಿ.
Okay okay okay.